ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಷಾ ನಾರಾಯಣ ಸ್ವಾಮಿ, ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ. ಈ ದಿನ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಸುಮಾರು 5 ಹಳ್ಳಿಗಳಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ಶ್ರೀ ಎನ್ ಶ್ರೀನಿವಾಸ್ ಸರ್ ಅವರು ಗುದ್ದಲಿ ಪೂಜೆ ಕಾರ್ಯಕ್ರಮ ಅವರ ಅನುದಾನದಲ್ಲಿ ಸುಮಾರು 2.5 ಕೋಟಿ ಅನುದಾನದಲ್ಲಿ ಬೃಹತ್ ಮಹಿಳಾ ಭವನ ನಿರ್ಮಾಣವಾಗಿದೆ. ಅದರ ಉದ್ಘಾಟನೆಯನ್ನು ಸಹ ನೆರವೇರಿಸಿಕೊಟ್ರು. ಕಳೆದ ಬಾರಿ ಶಾಸಕರು ಗಂಗಾಧರನಪಾಳ್ಯ ಗ್ರಾಮಕ್ಕೆ ಬಂದಾಗ ಶ್ರೀಶಕ್ತಿ ಸಂಘದ ಸುಮಾರು 8 ಶ್ರೀಶಕ್ತಿ ಸಂಘಗಳಿದೆ ಗಂಗಾಧರನಪಾಳ್ಯದಲ್ಲಿ. ಎಲ್ಲ ಶ್ರೀಶಕ್ತಿ ಸಂಘದ ಮಹಿಳೆಯರು ಅವ್ರ ಮುಂದೆ ಒಂದು ಕೋರಿಕೆನ, ಮನವಿನ ಇಟ್ಟಿದ್ದರು. ಅದೇ ರೀತಿಯಾಗಿ ನಮ್ಮ ಮನವಿಗೆ ಸ್ಪಂದಿಸಿ ಶಾಸಕರು ತುಂಬ ಒಳ್ಳೆಯ ಬೃಹತ್ ಮಹಿಳಾ ಭವನವನ್ನು ನಿರ್ಮಿಸಿಕೊಟ್ರು. ಅದರ ಉದ್ಘಾಟನೆಯನ್ನು ಸಹ ಇವತ್ತು ನೆರವೇರಿಸಿಕೊಟ್ರು. ನಂತರ ಉರುಳಿಹಳ್ಳಿ ಗ್ರಾಮದ ರಸ್ತೆ ಕಾಮಗಾರಿಗೆ ಸಹ ಚಾಲನೆ ನೀಡಿದರು. ಹಾಗೆ ಗಂಡ್ರಗೋಳಿಪುರ ಮತ್ತು ವೀರರಾಘವನಪಾಳ್ಯ ಗ್ರಾಮದ ಕಾಂಕ್ರೀಟ್ ಮೋರಿ, ಕಾಂಕ್ರೀಟ್ ಚರಂಡಿಯ ಕಾಮಗಾರಿಗೂ ಕೂಡ ಇವತ್ತು ಚಾಲನೆ ನೀಡಿದ್ದಾರೆ. ಈ ಮೂಲಕ ಕಣೇಗೌಡನಹಳ್ಳಿ ಗ್ರಾಮದ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಶಾಸಕರಾದಂಥ ಎನ್ ಶ್ರೀನಿವಾಸರವರು ನೆರವೇರಿಸಿಕೊಟ್ಟಿದ್ದಾರೆ. ಕಣೇಗೌಡನಹಳ್ಳಿ ಗ್ರಾಮಸ್ಥರ, ಗ್ರಾಮ ಪಂಚಾಯಿತಿ ಎಲ್ಲ ಗ್ರಾಮಸ್ಥರ ಪರವಾಗಿ ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಮ್ಮ ಅವಧಿನಲ್ಲಿ ಒಂದು ವರ್ಷ ಏನು ಅಧ್ಯಕ್ಷರಾಗಿ ಆಡಳಿತ ಮಾಡಿದ್ವಿ, ಆ ಅವಧಿನಲ್ಲಿ ತುಂಬ ಅಭಿವೃದ್ಧಿ ಕಾರ್ಯಗಳು ನಡೆದಿದೆ. ಶಾಸಕರ ಅನುದಾನದಲ್ಲಾಗಿರ್ಬೋದು, ಕಣೇಗೌಡನಹಳ್ಳಿ ಪಂಚಾಯಿತಿ ವರ್ಗ 1ರ ಅನುದಾನದಲ್ಲಾಗಿರ್ಬೋದು, ತುಂಬ ಅಭಿವೃದ್ಧಿ ಕಾರ್ಯಗಳು ನಡೆದಿದೆ. ನಮ್ಮ ಅಧಿಕಾರ ಶಾಶ್ವತ ಅಲ್ಲ, ನಾವು ಮಾಡಿರೋ ಕೆಲಸಗಳು ಶಾಶ್ವತ ಅಂತ ಹೇಳೋ ರೀತಿ ಅನೇಕ ಕೆಲಸಗಳು ನಡೆದಿದೆ, ಅಭಿವೃದ್ಧಿ ಕೆಲಸಗಳು. ಅದು ನಮ್ಗೆ ತುಂಬ ಖುಷಿ ಇದೆ ಅದ್ರ ಬಗ್ಗೆ.